ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu Creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಈ ಹಿಂದಿನ ತರಗತಿ ನಾವು 6ನೇ ತರಗತಿಯ ಭೂಗೋಳಶಾಸ್ತ್ರ ವಿಭಾಗದ ಅದು 11ನೇ ಅಧ್ಯಾಯ ಭೂಮಿಯ ಸ್ವರೂಪದ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ಹಿಂದೆ ನಾವು ಸಾಮಾನ್ಯವಾಗಿ ಇತಿಹಾಸದ ವಿಭಾಗದ ಭಾಗ 1 ಮತ್ತು ಪೌರನೀತಿ ವಿಭಾಗದ ಭಾಗ 1ರ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತಿನ ದಿನ ಭಾಗ 2 ಇತಿಹಾಸ ವಿಭಾಗದ ಉತ್ತರ ಭಾರತದ ಪ್ರಾಚೀನ ರಾಜ ಮನೆತನಗಳು ಅಧ್ಯಾಯ 12 ಬಗ್ಗೆ ಚರ್ಚೆ ಮಾಡ್ತೀವಿ. ನೀವೇನಾದರೂ ಫಸ್ಟ್ ಟೈಮ್ Edu Creativity ಭೇಟಿ ಕೊಡ್ತಾ ಇದ್ರೆ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂಬರುವ ಎಲ್ಲ ವಿಡಿಯೋಗಳು ಅಪ್ಡೇಟ್ ಆಗಿದೆ ಅಂತ ಹೇಳ್ತಾ ನಿಮ್ಮ ಸ್ನೇಹಿತರು ಕೂಡ ತಿಳಿಸ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಆತ್ಮೀಯರೇ, ಮೌರ್ಯ ಸಾಮ್ರಾಜ್ಯ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು ಅಂತ ಬಂದಾಗ ಮೌರ್ಯ ಸಾಮ್ರಾಜ್ಯ ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಅಂತ ನಿಮಗೆ ಗೊತ್ತಿದೆ. ಹೀಗಾಗಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವರು ಚಂದ್ರಗುಪ್ತ ಮೌರ್ಯ. ಇವರ ರಾಜಧಾನಿ ಪಾಟಲಿಪುತ್ರ. ಈಗಿನ ಬಿಹಾರದ ಪಾಟ್ನಾ ಎಂಬ ಪ್ರದೇಶವೇ ಪಾಟಲಿಪುತ್ರವಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಮೌರ್ಯ ಸಾಮ್ರಾಜ್ಯದ ರಾಜಲಾಂಛನ ಸಿಂಹ, ಇದನ್ನು ಅಶೋಕನ ಕಾಲದೊಳಗೆ <clears throat> ಏನು ಬಳಸಲಾಯಿತು. ಇನ್ನೊಂದು ಕಡೆ ಮೌರ್ಯ ಸಾಮ್ರಾಜ್ಯದ ರಾಜಲಾಂಛನ ಧರ್ಮಚಕ್ರವಂತ ಕೂಡ ಕರೀತಾರ. ಇದನ್ನು ನೀವು ನೆನಪಿಟ್ಕೊಳ್ಬೇಕಾಗ್ತದೆ. ಇದನ್ನು PUC books ಒಳಗೆ ಕೊಟ್ಟಾರ. ಇನ್ನು ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಅಶೋಕ ಮಹಾರಾಜ, ಕೊನೆಯ ದೊರೆ ಬೃಹದ್ರಥ ಮರ್ಮ ಅಥವಾ ಪುಷ್ಪ. ಮೌರ್ಯ ಸಾಮ್ರಾಜ್ಯದ ಆಡಳಿತ ಭಾಷೆ ಸಂಸ್ಕೃತ, ತದನಂತರ ಪ್ರಾಕೃತವಾಗಿದ್ದು ಕಾಣ್ತೀವಿ. ಚಂದ್ರಗುಪ್ತ ಮೌರ್ಯನ ಬಗ್ಗೆ ಪ್ರಾರಂಭದಲ್ಲಿ ತಿಳ್ಕೊಳ್ಳೋದಾದರೆ, ಈತ 2300 ವರ್ಷಗಳ ಹಿಂದೆ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ. ಈ ಮೆಸಿಡೋನಿಯಾದ ದೊರೆ ಅಲೆಕ್ಸಾಂಡರ್ನ ಆಕ್ರಮಿಸಿಕೊಂಡಿದ್ದ ಪ್ರತಿನಿಧಿ ಯಾರು? ಸೆಲ್ಯೂಕಸ್ ಅವನ ಒಂದು ಪ್ರದೇಶಗಳನ್ನು ನೋಡ್ಕೊಳ್ತಾ ಇದ್ದ. ಚಂದ್ರಗುಪ್ತ ಮೌರ್ಯನ ಸೈನ್ಯದ ಎದುರು ಸೆಲ್ಯೂಕಸ್ ಏನು ಮಾಡ್ಕೊಂಡ? ಸೋತು ಯುದ್ಧದೊಳಗಡೆ ಒಂದು ಒಪ್ಪಂದ ಮಾಡ್ಕೊಂಡ. ಏನು? ಅಫ್ಘಾನಿಸ್ತಾನ್, ಬಲೂಚಿಸ್ತಾನ್, ಸಿಂಧ್ ಪ್ರದೇಶಗಳನ್ನು ಇವೇನದಾವಲ್ಲ ಇವು, ಈ ಪ್ರದೇಶಗಳನ್ನು ಚಂದ್ರಗುಪ್ತ ಮೌರ್ಯನಿಗೆ ನೀಡಿದನಲ್ಲದೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾನ. ಯಾರ ಜೊತೆ? ಚಂದ್ರಗುಪ್ತ ಮೌರ್ಯನ ಜೊತೆ. ಹೀಗಾಗಿ ಚಂದ್ರಗುಪ್ತ ಮೌರ್ಯ ಏನು ಮಾಡ್ತಾನ? 500 ಆನೆಗಳನ್ನು ಮತ್ತೆ ಸೆಲ್ಯೂಕಸ್ಗೆ ಬಳುವಳಿಯಾಗಿ ಕೊಡ್ತಾನೆ. ಇವೆಲ್ಲ ಏನಾಗಿರ್ತವ? 500 ಆನೆಗಳು ಯುದ್ಧದೊಳಗೆ ತರಬೇತಿಗಳನ್ನು ಪಡೆದಂಥ ಆನೆಗಳಾಗಿರ್ತಾವ. ಸೊ ಹೀಗಾಗಿ 500 ಆನೆಗಳನ್ನು ಕೊಡ್ತಾನೆ. ತಾನು ಮದುವೆ ಮಾಡ್ಕೊಂಡ ಸೆಲ್ಯೂಕಸ್ನ ಮಗಳನ್ನು. ಸೆಲ್ಯೂಕಸ್ ಏನು ಮಾಡ್ತಾನೆ? ಇದೇ ಒಂದು ಕಾರಣಕ್ಕೋಸ್ಕರ ಚಂದ್ರಗುಪ್ತನ ಆಸ್ಥಾನಕ್ಕೆ ತನ್ನ ರಾಯಭಾರಿಯನ್ನು ಕಳಿಸ್ತಾನ. ಯಾರು? ಮೆಗಸ್ತನಿಸ್ ಕಳಿಸ್ತಾನ. ಮೆಗಸ್ತನಿಸ್ ಬಂದು ಏನು ಮಾಡ್ತಾನೆ ಅಂತಂದರೆ ತನ್ನೆಲ್ಲ ಈ ಅನುಭವಗಳನ್ನು ಪಾಟಲಿಪುತ್ರದ ಬಗ್ಗೆ ಮತ್ತು ಮೌರ್ಯದ ಆಡಳಿತದ ಬಗ್ಗೆ ಮತ್ತು ಅವರ ರಾಜ್ಯದ ಬಗ್ಗೆ ಇಂಡಿಕಾ ಎಂಬ ಕೃತಿಯೊಳಗಡೆ ಅವೇನು ಮಾಡ್ತಾನೆ? ಉಲ್ಲೇಖ ಮಾಡ್ತಾನೆ. ಇದನ್ನು ನೀವು ಕಾಣ್ತೀರಿ. ಮೌರ್ಯ ಸಾಮ್ರಾಜ್ಯದ ಆಕಾರಗಳನ್ನು ಬರೀರಿ ಅಂತ ಕೇಳಿದಾಗ ಕೌಟಿಲ್ಯನ ಅರ್ಥಶಾಸ್ತ್ರ, ಮೆಗಸ್ತನಿಸ್ನ ಇಂಡಿಕಾ ಮತ್ತು ಈ ರೀತಿಯಾದಂತಹ ಪ್ರಮುಖ ಆಕಾರಗಳನ್ನು ನೀವು ಬರೀಬೇಕಂತ ಪರಿಸ್ಥಿತಿ ಎದುರಾಗ್ತದೆ. ವಿಷ್ಣುಗುಪ್ತ ಮತ್ತು ಏನು ಕೌಟಿಲ್ಯ ಅದರಲ್ಲ ಚಂದ್ರಗುಪ್ತನ ಪ್ರಧಾನಮಂತ್ರಿ ಆಗಿದ್ದರು. ಅಥವಾ ವಿಷ್ಣುಗುಪ್ತನ ಇನ್ನೊಂದು ಹೆಸರೇ ಕೌಟಿಲ್ಯ, ಕೌಟಿಲ್ಯ ಇನ್ನೊಂದು ಹೆಸರೇ ನಾವು ವಿಷ್ಣುಗುಪ್ತ ಅಥವಾ ವಿಷ್ಣು ಶರ್ಮಾ ಅಂತ ಕೂಡ ಕರಿತೀವಿ. ಅರ್ಥಶಾಸ್ತ್ರ ಕೃತಿಯನ್ನು ಇದು ನೀವು ಇಂಪಾರ್ಟೆಂಟ್ ಇದೆ. ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದ ಹಸ್ತಪ್ರತಿ ಸಂಗ್ರಹಾಲಯದೊಳಗೆ ಮೊಟ್ಟ ಮೊದಲ ಬಾರಿಗೆ ದೊರೆಯಿತು. ಇದನ್ನು ಆ ರಾಮಶಾಸ್ತ್ರಿ ಅವರು ಈ ವಿದ್ವಾಂಸರು ಸೂಚಿಸ್ತಾರ. ಇದು ಗೊತ್ತಿರಬೇಕು ನಿಮ್ಗೆ. ಚಂದ್ರಗುಪ್ತ ಮೌರ್ಯ ಜೈನ ಧರ್ಮವನ್ನು ಸ್ವೀಕರಿಸಿದ ನಂತರ ಚಂದ್ರಗುಪ್ತ ಮೌರ್ಯ ಕೊನೆಯ ಒಂದು ಕಾಲದೊಳಗೆ ಹಾಸನ ಜಿಲ್ಲೆ, ಕರ್ನಾಟಕದ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದೊಳಗೆ ಸಲ್ಲೇಖನ ಎಂಬ ಕಠಿಣ ವೃತ್ತವನ್ನು ಕೈಗೊಳ್ಳಲಿಕ್ಕೆ ದೇಹತ್ಯಾಗ ಮಾಡಿದ. ಈ ರೀತಿಯಾಗಿ ಇತಿಹಾಸವನ್ನು ನಾವು ಕಾಣ್ತೀವಿ. ಇನ್ನು ಅಶೋಕ ಸಾಮ್ರಾಟ್ ಅಶೋಕನ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಬಿಂದುಸಾರನ ಮಗನೇ ಅಶೋಕ. ಅಶೋಕ ಒಂದು ಮಾತು ಹೇಳ್ತಾನೆ, ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಅಂತ. ಅರ್ಥ ಆಯ್ತು? ಇದನ್ನು ಅವ ಪ್ರಜಾಪಾಲನೆಗೆ ನೀಡ್ತಾನೆ ಅಂತ ಗೊತ್ತಾಗ್ತದೆ. ಇನ್ನು ಮುಂದುವರೆದು ಅಶೋಕನ ಶಾಸನಗಳು ನೋಡಿದ್ರೆ ಈ ಶಾಸನಗಳು ಪ್ರಧಾನವಾಗಿ ಬ್ರಾಹ್ಮಿ ಲಿಪಿ, ಪ್ರಾಕೃತ ಲಿಪಿಯೊಳಗೆ ಕಂಡು ಬರ್ತದೆ. ಭಾರತದೊಳಗೆ ಮೊಟ್ಟ ಮೊದಲ ಬಾರಿಗೆ ಶಾಸನಗಳನ್ನು ಹೊರಡಿಸಿದ ಕೀರ್ತಿ ಇವರು ಸಲ್ತದ. ಅದೇ ರೀತಿಯಾಗಿ ಶಾಸನಗಳ ರಾಜ ಅಂದರೆ ಯಾರು? ಅಶೋಕನಂತ ನಾವು ಕರಿಬೇಕಾಗ್ತದೆ. ಕರ್ನಾಟಕದ 9 ಸ್ಥಳದೊಳಗೆ 17 ಶಾಸನ ದೊರೆತಿದ್ದಾವೆ. ಅದರೊಳಗಡೆ ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ ಮೊಟ್ಟ ಮೊದಲ ಬಾರಿಗೆ ಅಶೋಕನ ಹೆಸರು ಕಂಡು ಬಂತು ಅಂತ. ಏನಂತ ಕಂಡು ಬಂತು ಮಸ್ಕಿ ಶಾಸನದೊಳಗೆ? ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಂದು ಬರೆಯಲಾಗಿತ್ತು. ಇದರಿಂದ ದೇವನಾಂಪ್ರಿಯ ಅಥವಾ ಪ್ರಿಯದರ್ಶಿ ಯಾರು? ಅವನೇ ಅಶೋಕ ಅಂತ ಗೊತ್ತಾಯಿತು. ಓಕೆ, ಸೊ ಇದು ಅವನ ಇನ್ನೊಂದು ಹೆಸರಾಗಿತ್ತು ಅಂತ ಹೇಳ್ಬೋದು. 1900 1,000, ಸಾರಿ, 180 ವರ್ಷಗಳ ಹಿಂದೆ ಜೇಮ್ಸ್ ಪ್ರಿನ್ಸೆಪ್ ಎಂಬ ಬ್ರಿಟಿಷ್ ಅಧಿಕಾರಿ ಮೊಟ್ಟ ಮೊದಲ ಬಾರಿಗೆ ಅಶೋಕನ ಶಾಸನಗಳನ್ನು ಓದ್ತಾನೆ, ಓದಿ ಅರ್ಥ ಮಾಡ್ಕೊಳ್ತಾನೆ. ದೆಹಲಿ ಸುಲ್ತಾನ ಫಿರೋಜ್ ಶಾ ತುಗ್ಲಕ್ ಏನು ಮಾಡ್ತಾನೆ, ಅಶೋಕನ ಶಾಸನಗಳನ್ನು ಓದಿಸುವ ಪ್ರಯತ್ನ ನಡೆಸಿದ. ಬಟ್ ಆದರೆ ಅದು ವಿಫಲನಾಗ್ತಾನೆ. ಆ ಒಂದು ಸಮಯದೊಳಗೆ ಗೊತ್ತಾಗ್ತದೆ. ಕಳಿಂಗ ಯುದ್ಧದ ಬಗ್ಗೆ ತಿಳ್ಕೊಳ್ಳೋದಾದರೆ <clears throat> 8ನೇ ಅಧಿಕಾರಕ್ಕೆ ಬಂದ 8 ವರ್ಷದೊಳಗಡೆ ಆ ಒಂದು ಕಳಿಂಗ ಯುದ್ಧದ ಮೇಲೆ ಯುದ್ಧ ಸಾರ್ತ. ಈ ಕಳಿಂಗ ರಾಜ್ಯ ಈಗಿನ ಒಡಿಶಾದ ರಾಜ್ಯದ ಭಾಗವಾಗಿದೆ. 1 ಲಕ್ಷ ಜನ ಗಾಯಗೊಳ್ತಾರ, 1.5 ಲಕ್ಷ ಜನ ಸೈನಿಕರು ಬಂಧಿತರಾಗ್ತಾರೆ. ಈ ರಣರಂಗದೊಳಗೆ ಸಾವಿನ ಘೋರ ದೃಶ್ಯಗಳನ್ನು ನೋಡಿ ಅಶೋಕನ ಮನ ಕಲಗ್ತಾವ. ಇದರಿಂದ ಅಶೋಕ ತಕ್ಷಣದಿಂದ ಯುದ್ಧ ಮಾಡದಿರಲು ನಿರ್ಧಾರ ಮಾಡ್ತಾನೆ. ಈ ಏನೋ ಒಂದು ಮನಸ್ಸು ಪರಿವರ್ತನೆಗೊಳ್ತದಲ್ಲ ಅಶೋಕಂದು, ಅದಕ್ಕೆ ನಾವು ಈ ಒಂದು ಜಗತ್ತಿನೊಳಗಡೆ ಯುದ್ಧ ಮಾರ್ಗದ ಬದಲು ಧರ್ಮ ಮಾರ್ಗದ ಹಿಡಿದ ಸಾಮ್ರಾಟ ಅಶೋಕ ಮಹಾಶಯ ಎಂದು ಕರೆಸಿಕೊಂಡ. ಇದನ್ನು ನಾವು ನೆನಪಿಟ್ಕೊಳ್ಬೇಕಾಗುತ್ತೆ. ಇನ್ನು ಅಶೋಕನು ಪಾಟಲಿಪುತ್ರದ 3ನೇ ಬೌದ್ಧ ಸಮ್ಮೇಳನ ನಡೆಸ್ತಾನೆ. ಈ ಆಡಳಿತ ವಿಭಾಗವನ್ನು ನೋಡಿಕೊಳ್ಳಿಕ್ಕೆ ಉನ್ನತ ಅಧಿಕಾರಿಗಳಿದ್ದರು. ಅವರೊಳಗೆ ಧರ್ಮ ಮಹಾಮಾತ್ರರು ಎಂಬ ವಿಶೇಷ ಅಧಿಕಾರಿಗಳು ಜನರಲ್ಲಿ ಉತ್ತಮ ನೀತಿ ನಡತೆಯನ್ನು ಪ್ರಚಾರ ಮಾಡ್ತಾ ಇದ್ರು, ಗೊತ್ತಿರಬೇಕು ನಮಗಿದು. ಅದೇ ರೀತಿ ಈ ಗ್ರಾಮಿಕನು ಅಲ್ಲಿ ಹಿರಿಯರ ನೆರವಿನಿಂದ ಆಡಳಿತ ಮಾಡ್ತಾ ಇದ್ದ, ಇದು ಕೂಡ ಗೊತ್ತಿರಬೇಕಾಗ್ತದೆ. ವಾಸ್ತುಶಿಲ್ಪದ ಬಗ್ಗೆ ನೋಡೋದಾದ್ರೆ ಮಧ್ಯಪ್ರದೇಶದ ಸಾರನಾಥ ಸ್ತಂಭದ ಏನು 4 ತಲೆ ಸಿಂಹ ಬೋಧಿನ ನಮ್ಮ ರಾಷ್ಟ್ರ ಲಾಂಛನ ಗೊತ್ತಿದೆ. ಮಧ್ಯಪ್ರದೇಶದ ಸಾಂಚಿ ಸ್ತೂಪ ಸಾರನಾಥ ಸ್ತಂಭದೊಳಗೆ ಪ್ರಸಿದ್ಧವಾಗಿದೆ, ಇದು ಗೊತ್ತಿರಬೇಕಾಗ್ತದೆ. ಇದು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಇನ್ನು ಅದೇ ರೀತಿ ಕೆಲವೊಂದಿಷ್ಟು extra points from PUC books ನೋಡ್ತಾರೆ. ಉಪಗುಪ್ತನೆಂಬ ಬೌದ್ಧ ಸನ್ಯಾಸಿಯು ಅಶೋಕನ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ, ಇದು ಕೂಡ ಗೊತ್ತಿರಬೇಕು. ಅಶೋಕನು ಶಿಲಾಶಾಸನ ಹೊರಡಿಸಿದ ಭಾರತದ ಮೊದಲ ಸಾಮ್ರಾಟ.
13ನೇ ಶಿಲಾಶಾಸನ ಅಶೋಕದ ದಿಗ್ವಿಜಯ ಬಗ್ಗೆ, ಕಳಿಂಗ ದಿಗ್ವಿಜಯದ ಬಗ್ಗೆ ಮತ್ತು ಅದರ ಪರಿಣಾಮದ ಬಗ್ಗೆ ಹೇಳ್ತದ, ಇದು ಕೂಡ ಗೊತ್ತಿರಬೇಕು. ಕಲ್ಕತ್ತಾ ಮತ್ತು ಮಸ್ಕಿ, ಆಗಲೇ ನಾವು ಮಸ್ಕಿ ನೋಡಿದ್ದೀವಿ. ಕಲ್ಕತ್ತಾ ಮತ್ತು ಮಸ್ಕಿ ಶಾಸನ ದೇವನಾಂಪ್ರಿಯ ಪ್ರಿಯದರ್ಶಿನಿ ಅಶೋಕ ಎಂದು ಉಲ್ಲೇಖ ಮಾಡ್ಯಾವ, ಇವು ಗೊತ್ತಿರಬೇಕಾಗ್ತದೆ. ಅರ್ಥಶಾಸ್ತ್ರವನ್ನು ಸಂಸ್ಕೃತದಲ್ಲಿ ಕೌಟಿಲ್ಯ ರಚನೆ ಮಾಡ್ಯಾನ. ಆರ್ ರಾಮಶಾಸ್ತ್ರಿ ಅವರು ಮೈಸೂರಿನ ಓರಿಯೆಂಟಲಿಸ್ಟ್ ಸಂಸ್ಥೆ ಒಳಗಡೆ 1905ರೊಳಗಡೆ ಅರ್ಥಶಾಸ್ತ್ರ ಸಂಶೋಧನೆ ಮಾಡಿದರು. ತದನಂತರ ಅದನ್ನು 1909ರೊಳಗಡೆ ಇಂಗ್ಲೀಷ್ ಭಾಷೆಯೊಳಗೆ ಭಾಷಾಂತರ ಮಾಡಿ ಪ್ರಕಟಣೆ ಮಾಡಿದರು. ಇನ್ನು ಕುಶಾನರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಕುಶಾನರು 2000 ವರ್ಷಗಳ ಹಿಂದೆ ಗಾಂಧಾರ್ ಎಂಬ ಪ್ರದೇಶದೊಳಗೆ ಇವರು ರಾಜವಂಶ ಆಳ್ವಿಕೆ ಬಂತು. ಕುಶಾನಲ್ಲಿ ಪ್ರಸಿದ್ಧ ಅರಸ ಯಾರು? That is Kanishka. ಉತ್ತರ ಭಾರತದೊಳಗೆ ಅಫ್ಘಾನಿಸ್ತಾನದಿಂದ ಬಿಹಾರ್ವರೆಗೆ ಇವರ ಸಾಮ್ರಾಜ್ಯ ಹಬ್ಬಿತ್ತು, ಇದು ನಿಮ್ಗೆ ಗೊತ್ತಿರಬೇಕು. ಇನ್ನು ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದ ಯಾರು? ಕನಿಷ್ಕ. ಕನಿಷ್ಕ ಅಶೋಕನಂತೆ ಹಲವು ಸ್ತೂಪಗಳನ್ನು ಕಟ್ಟಿಸಿದ, ಬೌದ್ಧ ಪ್ರಚಾರಕರನ್ನು ದೇಶ ವಿದೇಶಕ್ಕೆ ಕಳಿಸಿದ. ಕಾಶ್ಮೀರದೊಳಗ 4ನೇ ಬೌದ್ಧ ಸಮ್ಮೇಳನದ ಮಹಾಸಭೆಯನ್ನು ನಡೆಸಿದ. ಓಕೆ, 4 ಬೌದ್ಧ ಮಹಾಸಭೆಯನ್ನು ನಡೆಸಿದ. ಕನಿಷ್ಕ ತಾನು ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಶ್ರೀ ಶಾಲಿವಾಹನ ಶಕವನ್ನು ಪ್ರಾರಂಭ ಮಾಡಿದ. ಇದೇ ಇಂದಿನ ಭಾರತ ಸರ್ಕಾರ ಅಧಿಕೃತವಾದ ಕ್ಯಾಲೆಂಡರ್ ವರ್ಷವಾಗಿದೆ. ಓಕೆ, ಶ್ರೀ ಶಾಲಿವಾಹನ ಶಕೆಯನ್ನು ಯಾರು ಮಾಡ್ತಾನೆ? ಕನಿಷ್ಕ ಪ್ರಾರಂಭ ಮಾಡ್ತಾನೆ. ಕನಿಷ್ಕ ಈ ಪುರುಷಪುರ ಅಥವಾ ಇಂದಿನ ಪೇಶಾವರ ಎಂಬ ಕಟ್ಟಿಸಿದ ಸ್ತೂಪಕ್ಕೆ 13 ಅಂತಸ್ತುಗಳ ಗೋಪುರವಿತ್ತು, ಗೊತ್ತಿರಬೇಕು. ಆ ಗೋಪುರ 400 ಅಡಿ ಎತ್ತರವಿತ್ತು. ಆ ಕಾಲದ that is ಒಂದು ಬಿಗ್ಗೆಸ್ಟ್ ಕ್ಯೂರಿಯಾಸಿಟಿ, ಕೌತುಕ ಅಂತ ಅನಿಸಿತ್ತು. ಗಾಂಧಾರ ಮತ್ತು ಮಥುರಾ ಶೈಲಿ ಹೊಸ ಶೈಲಿಗಳು ಹುಟ್ಕೊಂಡಿದ್ವು. ಮಥುರೆಯಲ್ಲಿ ಕನಿಷ್ಕನ ಕಲ್ಲಿನ ವಿಗ್ರಹ ದೊರಕಿದೆ. ಕೆಳಭಾಗದೊಳಗೆ ಅವನ ಹೆಸರನ್ನು ಕೆತ್ತಿಸಲಾಗಿದೆ. ಕುಶಾನರು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯವನ್ನು ತೆಗೆದುಕೊಂಡು ಬಂದ ರಾಜರು, ಇದು ಗೊತ್ತಿರಬೇಕು. ಯಾರು ಮೊದಲ ಬಾರಿಗೆ ಚಿನ್ನದ ನಾಣ್ಯ ತೆಗೆದುಕೊಂಡ್ರೆ ಕುಶಾನರು ಅಂತ. ಮುಂದುವರೆದು ಇವರ ಸಾಹಿತ್ಯವನ್ನು ಗಮನಿಸುವುದಾದರೆ ಅಶ್ವಘೋಷ ಬುದ್ಧಚರಿತ ಎಂಬ ಕೃತಿಯನ್ನು ಸಂಸ್ಕೃತದಲ್ಲಿ ರಚನಿಸುತ್ತಾನೆ. ನಾಗಾರ್ಜುನನು ಕನಿಷ್ಕನ ಆಸ್ಥಾನದಲ್ಲಿ ಶ್ರೇಷ್ಠ ತತ್ವಜ್ಞಾನಿ ಹಾಗೂ ವಿಜ್ಞಾನಿ. ವಸುಮಿತ್ರ ಓರ್ವ ವಿದ್ವಾಂಸ, ಕಾಶ್ಮೀರದಲ್ಲಿ ನಡೆದ 4ನೇ ಬೌದ್ಧ ಮಹಾಸಭೆಯ ಅಧ್ಯಕ್ಷನಾಗಿದ್ದ. ಇವನ್ ಚರಕ ಕೂಡ ಕನಿಷ್ಕನ ಸಮಕಾಲೀನವನು ಅಂತ ಹೇಳ್ತಾನೆ. ಚರಕನು ಚರಕ ಸಂಹಿತೆ ಎಂಬ ಗ್ರಂಥವನ್ನು ಬರೀತಾನ, ಇದು ಗೊತ್ತಿರಬೇಕು ನಿಮಗೆಲ್ಲ. ಹೊಸ ಪದಗಳ ಬಗ್ಗೆ ಚರ್ಚೆ ಮಾಡಿದರೆ ರಾಯಭಾರಿ ಅಂದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ರಾಜದೂತ ಅಥವಾ ಪ್ರತಿನಿಧಿಯನ್ನು ಕಳಿಸ್ಕೊಳ್ಳೋದಕ್ಕೆ ಇದು ಕಳಿಸಲ್ಪಡುವಂಥ ಪ್ರತಿನಿಧಿ. ಗೂಢಾಚಾರ ಗುಟ್ಟಾಗಿ ಶೋಧನೆ ಮಾಡೋದು. ಶಿಲಾಶಾಸನ ಅಂದರೆ ಬಂಡೆಗಳ ಮೇಲೆ ಕೊರೆದಿಟ್ಟ ಬರಹ ಶಿಲಾಶಾಸನ ಅಂತ ಹೇಳ್ತೇವೆ. ಸ್ತೂಪ ಬುದ್ಧನ ಶರೀರದ ಅವಶೇಷಗಳನ್ನು ಹಲ್ಲು, ಎಲುಬು ಅಥವಾ ಕಲಶದೊಳಗೆ ಶೇಖರಿಸಿ ಕಲಶದ ಸುತ್ತಲೂ ಅರ್ಧ ಗೋಳಾಕೃತಿಯೊಳಗೆ ಏನು ರಚನೆ ಮಾಡ್ತಾ that is called ಸ್ತೂಪ ಅಂತ ಹೇಳ್ತೇವೆ. ಸಾಂಚಿ ಸ್ತೂಪ ಅಂತೆಲ್ಲ ಕಾಣ್ತೀವಿ ನಾವು. ಅಶೋಕನ ಮಗ ಮಹೇಂದ್ರ ಮತ್ತು ಸಂಘಮಿತ್ರೆಯನ್ನು ಶ್ರೀಲಂಕಾ ದೇಶಕ್ಕೆ ಅವ ಏನು ಮಾಡ್ತಾನೆ, ಬೌದ್ಧ ಧರ್ಮದ ಪ್ರಚಾರಕ್ಕೆ ಕಳಿಸ್ತಾನೆ. ಕರ್ನಾಟಕದೊಳಗೆ ಮೈಸೂರಿಗೆ ಅಂದ್ರೆ ಆಗಿನ ಮಹಿಷಿನ ಮಂಡಲಕ್ಕೆ ಮಹಾದೇವರವರನ್ನು ಕಳಿಸ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಗೆ ರಕ್ಷಿತ್ ಎಂಬ ಧರ್ಮ ಪ್ರಚಾರಕ್ಕೆ ಕಳಿಸ್ತಾರೆ.
ವಾಸ್ತುಶಿಲ್ಪ ಅಂದರೆ ಕಟ್ಟಡದ ನಿರ್ಮಾಣದ ಕಲೆಗೆ ನಾವು ವಾಸ್ತುಶಿಲ್ಪ ಅಂತ ಹೇಳ್ತೇವೆ. ಮೂರ್ತಿಶಿಲ್ಪ ಅಂದ್ರೆ ವಿಗ್ರಹಗಳನ್ನು ನಿರ್ಮಿಸುವ ಕಲೆಗೆ ನಾವು ಮೂರ್ತಿಶಿಲ್ಪ ಅಂತೀವಿ. ಇನ್ನು ವಾಸ್ತುಶಿಲ್ಪ ನಿರ್ಮಾಣಕ್ಕಾಗಿ ಕಟ್ಟಿಗೆ ಮತ್ತು ಇಟ್ಟಿಗೆಗಳನ್ನು ಬದಲು ಕಲ್ಲುಗಳ ಬಳಕೆ ಆರಂಭವಾಯಿತು. ಇದು ಗೊತ್ತಿರಬೇಕಾಗ್ತದೆ. ಓಕೆ, ಎಸ್. ಇನ್ನು ಗುಪ್ತರ ಬಗ್ಗೆ ತಿಳ್ಕೊಳ್ಳೋದಾದ್ರೆ <clears throat> Maurya ನಂತರ ಗುಪ್ತ ಸಾಮ್ರಾಜ್ಯವನ್ನು ಕಟ್ಟಿದವರು ಗುಪ್ತರು. ಗುಪ್ತರ ರಾಜಧಾನಿ ಪಾಟ್ಲಿಪುತ್ರವಾಗಿತ್ತು. ಸಮುದ್ರಗುಪ್ತ, ಎರಡನೇ ಚಂದ್ರಗುಪ್ತ ಗುಪ್ತರ ಪ್ರಮುಖ ಅಥವಾ ಪ್ರಸಿದ್ಧ ದೊರೆ. ಸಮುದ್ರಗುಪ್ತನ ದಿಗ್ವಿಜಯವನ್ನು ಕುರಿತು ಅಲಹಾಬಾದಿನ ಸ್ತಂಭದ ಮೇಲೆ ಶಾಸನವೊಂದು ವಿವರ ನೀಡುತ್ತದೆ. ಅಲಹಾಬಾದಿನ ಸ್ತಂಭ ಶಾಸನವನ್ನು ಸಮುದ್ರಗುಪ್ತ ಆಸ್ಥಾನದ ಕವಿ ಹರಿಸೇನ ರಚಿಸಿದನು. ಇದು ನಿಮ್ಗೆ ಗೊತ್ತಿರಬೇಕಾಗ್ತದೆ. ಸಮುದ್ರಗುಪ್ತನು ಉತ್ತರ ಭಾರತದಿಂದ 9 ರಾಜರನ್ನು ಸೋಲಿಸಿದ. ಸಮುದ್ರಗುಪ್ತ ದಕ್ಷಿಣದ 12 ಮಂದಿ ರಾಜರನ್ನು ಸೋಲಿಸಿದ. ಕವಿರಾಜ ಎಂಬ ಬಿರುದನ್ನು ಧರಿಸಿದ. ವಸುಬಂಧ ಎಂಬ ಹಿರಿಯ ಬೌದ್ಧ ವಿದ್ವಾಂಸ ಅವನ ಮಂತ್ರಿಯಾಗಿದ್ದ. ಇದು ನಿಮ್ಗೆ ಗೊತ್ತಿರಬೇಕು. ಇನ್ನು ಎರಡನೇ ಚಂದ್ರಗುಪ್ತನ ಬಗ್ಗೆ ತಿಳ್ಕೊಳ್ಳೋದಾದರೆ, ಎರಡನೇ ಚಂದ್ರಗುಪ್ತ ಗುಜರಾತಿನೊಳಗೆ 3 ಶತಮಾನಕ್ಕಿಂತ ಹೆಚ್ಚು ಕಾಲ ಆಳ್ವಿಕೆ ಮಾಡಿದ. ಶಕ ಸತ್ರಪರನ್ನು ಚಂದ್ರಗುಪ್ತ ಸೋಲಿಸಿದ, ಇದು ಗೊತ್ತಿದೆ. ಎರಡನೇ ಚಂದ್ರಗುಪ್ತನಿಗೆ ವಿಕ್ರಮಾದಿತ್ಯ ಎಂಬ ಬಿರುದಿತ್ತು, ಇದು ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಚಂದ್ರಗುಪ್ತನು ಹೊಸ ಬಗೆಯ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ. ಎರಡನೇ ಚಂದ್ರಗುಪ್ತನ ಆಸ್ಥಾನದೊಳಗೆ ಮಹಾಕವಿ ಕಾಳಿದಾಸ ಇದ್ದ ಅಂತ ಗೊತ್ತಿದೆ. ಇನ್ನು ಪಾಹಿಯಾನ್ ಚೀನಾ ದೇಶದ ಬೌದ್ಧ ಭಿಕ್ಷು. ಇವ ಚಂದ್ರಗುಪ್ತನ ಆಸ್ಥಾನ ಸಮಯದೊಳಗಡೆ ಭೇಟಿ ಕೊಡ್ತಾನ. ಅವನ ಅನುಭವಗಳನ್ನು ತನ್ನ ಕೃತಿ ಗೋಗೋಕಿ ಎಂಬ ಕೃತಿಯೊಳಗೆ ದಾಖಲೆ ಮಾಡ್ತಾನೆ. ಪಾಹಿಯಾನ್ ಪ್ರಕಾರ ಗುಪ್ತ ಸಾಮ್ರಾಜ್ಯದೊಳಗೆ ಅಪರಾಧಗಳು ಅಪರೂಪವಾಗಿದ್ದವು, ಆಡಳಿತ ಜನಪರವಾಗಿತ್ತು, ದೇಶ ಸಂಚಾರ ಸುಗಮವಾಗಿತ್ತು ಅಂತ ಎಷ್ಟು ಚೆನ್ನಾಗಿ ಬರೀತಾನೆ ನೋಡ್ರಿ ನೀವು. ಯಾರು? ಪಾಹಿಯಾನ್. ಗುಪ್ತರ ಕೊಡುಗೆ ಅಂತ ಬಂದಾಗ ಕಾಳಿದಾಸ ಮಹಾಕವಿ, ಜಗತ್ತಿನ ಶ್ರೇಷ್ಠ ನಾಟಕಕಾರ. ಚಂದ್ರಗುಪ್ತನ ಆಸ್ಥಾನದ ಅಲಂಕರಿಸಿದ 9 ಮಂದಿ ನವರತ್ನರೊಳಗೆ ಕಾಳಿದಾಸ ಒಬ್ಬ. 4 ಕಾವ್ಯ, 3 ನಾಟಕವನ್ನು ಬರೀತಾನ. ಅಭಿಜ್ಞಾನ ಶಾಕುಂತಲ ಶ್ರೇಷ್ಠ ನಾಟಕ. ಕಾಳಿದಾಸನನ್ನ ಕವಿಗಳ ಗುರು ಎಂದು ಕೂಡ ಕರೀತಾರ. ಇನ್ನು ಶೂದ್ರಕ ಮೃಚ್ಛಕಟಿಕ ಎಂಬ ಕೃತಿ ನಾಟಕವನ್ನು ಬರೀತಾನ. ವಿಶಾಖದತ್ತ ಮುದ್ರಾ ರಾಕ್ಷಸ ಎಂಬ ಅಗೇನ್ ಇನ್ನೊಂದು ಸಂಸ್ಕೃತ ನಾಟಕ ಬರೀತಾನೆ. ವಿಷ್ಣು ಶರ್ಮ ಪಂಚತಂತ್ರ ಕಥಾಸಂಗ್ರಹ ಇದೇ ಕೂಡ ಇದೇ ಕಾಲಕ್ಕೆ ಸಂಬಂಧಪಟ್ಟಿದೆ. ಅಮರಸಿಂಹನ ಅಮರಕೋಶ ಎಂಬ ಶಬ್ದಕೋಶದ ಅಪರೂಪದ ಕೃತಿ ಕೂಡ ಇದೇ ಒಂದು ಸಮಯದೊಳಗೆ ಕಂಡು ಬರ್ತದೆ. ಇನ್ನು ದೇವಾಲಯ ಮತ್ತು ವಾಸ್ತುಶಿಲ್ಪದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ನಮ್ಮ ದೇಶದೊಳಗಡೆ ದೇವಾಲಯ ನಿರ್ಮಾಣ ವಾಸ್ತು ಆರಂಭಗೊಂಡಿದ್ದು ಗುಪ್ತರ ಕಾಲದೊಳಗೆ. ಮಧ್ಯಪ್ರದೇಶದ ಸಾಂಚಿ ದೇವಾಲಯ ಪ್ರಾಚೀನ ದೇವಾಲಯ ಆಗಿದೆ, ಗೊತ್ತಿದೆ, ಭಾರತದ ಪ್ರಾಚೀನ ದೇವಾಲಯ. ಗುಪ್ತರ ಕಾಲದ ಇತರ ದೇವಾಲಯಗಳು ಮಧ್ಯಪ್ರದೇಶದ ಬಿತರ್ಗಾಂವ್ ದೇವಗಢದೊಳಗಿದೆ. ದೇವಗಢದ ದಶಾವತಾರ ದೇವಾಲಯದಲ್ಲಿ <clears throat> ವಿಷ್ಣುವಿನ ಮೂರ್ತಿಶಿಲ್ಪ ಸುಂದರವಾಗಿದೆ, ಇದು ನಿಮಗೆ ಗೊತ್ತಿದೆ. ಇನ್ನು ಅದೇ ರೀತಿಯಾಗಿ ಸ್ತೂಪ ಮತ್ತು ಚೈತ್ಯಾಲಯಗಳು ನೋಡಿದರೆ ಸಾರನಾಥದಲ್ಲಿರುವ 128 ಅಡಿ ಎತ್ತರದ ಧಮೇಕ್ ಸ್ತೂಪ ಗುಪ್ತರ ಕಾಲದ ಅನುಪಮ ನಿರ್ಮಾಣವಾಗಿದೆ, ಗೊತ್ತಿದೆ. ಗುಪ್ತರ ಕಾಲದೊಳಗೆ ಬಂಡೆಯನ್ನು ಕೊರೆದು ಮಾಡಿದ ಬೌದ್ಧ ವಿಹಾರ ಗುಹಾಲಯಗಳು ಅಜಂತ ಎಲ್ಲೋರದೊಳಗೆ ಕಂಡು ಬರ್ತವೆ, ಗೊತ್ತಿದೆ.
ಇನ್ನು ಅಜಂತ ಗುಹಾಲಯಗಳಲ್ಲಿ ಗೋಡೆ ಮತ್ತು ಛಾವಣಿ ಮೇಲಿನ ಚಿತ್ರಗಳು ಜಗದ್ವಿಖ್ಯಾತವಾಗಿದೆ, ಇದು ಗೊತ್ತಿದೆ. ಪಾಟಲಿಪುತ್ರದೊಳಗಡೆ ಆರ್ಯಭಟನು ಗುಪ್ತ ಯುಗದ ಮಹಾನ್ ಗಣಿತಶಾಸ್ತ್ರಜ್ಞ. ಆರ್ಯಭಟ ಆರ್ಯಭಟಿಯಂ ಎನ್ನುವಂಥ ಕೃತಿ ಬರೀತಾನೆ. ಆರ್ಯಭಟ 23 ವರ್ಷವಿದ್ದಾಗ ಗ್ರಹಣಗಳ ಕಾರಣವನ್ನು ಕಂಡುಹಿಡಿತಾನೆ. ಬೀಜಗಣಿತ ತ್ರಿಕೋನಮಿತಿಗೆ ಮಹತ್ತರವಾದ ಕೊಡುಗೆ ನೀಡಿದವರು ಯಾರು? ಆರ್ಯಭಟ ಅಂತ ಗೊತ್ತಿದೆ. ಬ್ರಹ್ಮಗುಪ್ತ ಆ ಕಾಲದ ಇನ್ನೊಬ್ಬ ಗಣಿತ ವಿದ್ವಾಂಸ. ಇವರು ಏನು ಮಾಡ್ತಾರಂದ್ರೆ ಶ್ರೇಷ್ಠ ಖಗೋಳಶಾಸ್ತ್ರಜ್ಞ. ಓಕೆ, ಯಾರು? ವರಾಹ ಮಿಹಿರ ಕೂಡ ಇದೇ ಒಂದು ಕಾಲದವನು. ಇನ್ನು ಮೆಹರೋಲಿಯ ಕಬ್ಬಿಣದ ಕಂಬ ದೆಹಲಿ ಕುತುಬ್ ಮಿನಾರ್ನೊಳಗೆ ಸಮೀಪದಿದೆ, ಗೊತ್ತಿದೆ. ಇದು 8 ಅಡಿ ಎತ್ತರವಿದೆ. ತಾಮ್ರದ ಬುದ್ಧನ ವಿಗ್ರಹ ನಳಂದೊಳಗಿದೆ. 8 ಅಡಿ ಎತ್ತರವಿರುವ ತಾಮ್ರದ ಬುದ್ಧನ ವಿಗ್ರಹ ನಳಂದೊಳಗಿದೆ. ಗುಪ್ತರ ಕಾಲದ ವಾಗ್ಭಟ ಚರಕ ಸಂಹಿತೆ ಸಾರವನ್ನು ಸಿದ್ಧಪಡಿಸಿ ಅದನ್ನೇ ಅಷ್ಟಾಂಗ ಹೃದಯ ಸಂಹಿತೆ ಅಂತ ಬರೀತಾನೆ. ಇದನ್ನು ಯಾರು ಬರೆದಾನ? ವಾಗ್ಭಟ. ಆಯುರ್ವೇದದ ಇದೊಂದು ಪ್ರಮುಖ ಶಾಸ್ತ್ರ ಗ್ರಂಥವಾಗಿದೆ. ಪಾದರಸವನ್ನು ಔಷಧಿಯಾಗಿ ಮೊದಲ ಬಾರಿಗೆ ಬಳಕೆ ತಂದ ಕೀರ್ತಿ ಭಾರತೀಯ ವೈದ್ಯರಿಗೆ ಸಲ್ತದೆ, ಇದು ನಿಮ್ಗೆ ಗೊತ್ತಿದೆ. ಕಾಳಿದಾಸನ ನಾಟಕಗಳ ತಿಳ್ಕೊಳ್ಳೋದಾದ್ರೆ ಅಭಿಜ್ಞಾನ ಶಾಕುಂತಲಂ ಅಥವಾ ಮಾಳವಿಕಾಗ್ನಿಮಿತ್ರ ಮತ್ತು ವಿಕ್ರಮೋರ್ವಶೀಯ ಪ್ರಮುಖ ನಾಟಕಗಳು. 4 ಕಾವ್ಯಗಳು, ಮಹಾಕಾವ್ಯಗಳು ರಘುವಂಶ, ಕುಮಾರ ಸಂಭವ, ಋತು ಸಂಹಾರ, ಮೇಘದೂತ. ಗುಪ್ತರ ಕಾಲದ ದೇವಾಲಯಗಳನ್ನು ಆರಂಭದೊಳಗ ಚೌಕಾಕಾರ ತಳಪಾಯದಲ್ಲಿ ಕಟ್ಟಲಾಗ್ತಿತ್ತು. ನಂತರ ಗೃಹಗರ್ಭ ಮುಖಮಂಟಪಗಳು ಮಾತ್ರವೇ ಇದ್ವು ಅಂತ ಗೊತ್ತಿದೆ. ಇಲ್ಲಿ <clears throat> ಭಿತ್ತಿ ಅಂದರೆ ಗೋಡೆಯ ಮೇಲೆ ಬರೆದ ಚಿತ್ರಗಳೇ ಭಿತ್ತಿ ಚಿತ್ರ. ಭಿತ್ತಿ ಚಿತ್ರಗಳು ಅಜಂತಾದ ಬೌದ್ಧ ಗುಹಾಲಯದೊಳಗದಾವ. ಅನೇಕ ಶತಮಾನಗಳೊಳಗೆ ಈ ಗುಹೆ ಕಣ್ಮರೆಯಾಗಿದ್ವು, ಇದು ನಿಮ್ಗೆ ಗೊತ್ತಿದೆ. ಇನ್ನು ಮುಂದುವರೆದು 1819ರೊಳಗಡೆ ಈ ಅಜಂತಾದ ಗುಹಾಲಯಗಳು ಏನು ಮಾಡಿದ್ವು? ಪತ್ತೆ ಹಚ್ಚಿದ್ರು. ಮೆಹರೋಲಿಯ ಕಬ್ಬಿನ ಕಂಬದ ತೂಕ 6 ಟನ್ ಇದೆ, ಎತ್ತರ 23 ಅಡಿ ಇದೆ. ಧನ್ವಂತರಿಯನ್ನ ಭಾರತೀಯ ವೈದ್ಯಶಾಸ್ತ್ರ ಪಿತಾಮಹ, ಆಯುರ್ವೇದದ ಪಿತಾಮಹ ಅಂತ ಕೂಡ ಕರಿತೀವಿ. ಗುಪ್ತರ ಕಾಲದ ಪ್ರಮುಖ ಕವಿಗಳು, ಕೃತಿಗಳು ನಿಮ್ಗೆ ಗೊತ್ತಿದೆ. ಭಾರವಿಯ ಕಿರಾತಾರ್ಜುನೀಯ, ದಂಡಿಯ ಕಾವ್ಯದರ್ಶ ದಶಕುಮಾರ ಚರಿತೆ, ವಿಶಾಖದತ್ತನ ಮುದ್ರರಾಕ್ಷಸ ದೇವಿ ಚಂದ್ರಗುಪ್ತ, ವಿಷ್ಣು ಶರ್ಮನ ಪಂಚತಂತ್ರ, ಭವಭೂತಿಯ ಉತ್ತರ ರಾಮಚರಿತೆ, ಚರಕನ ಚರಕ ಸಂಹಿತೆ, ಸುಶ್ರುತನ ಸುಶ್ರುತ ಸಂಹಿತೆ ಕೂಡ ನಿಮಗೆ ಗೊತ್ತಿರಬೇಕಾಗ್ತದೆ. ಇನ್ನು ಶಂಕುವಿನ ಶಿಲ್ಪಶಾಸ್ತ್ರ, ಅಮರಸಿಂಹನ ಅಮರಕೋಶ, ಘಟಕರ್ಪರನ ಘಟಕರ್ಪರ ಕಾವ್ಯ ಇವು ಪ್ರಮುಖವಾಗಿವೆ. ಇನ್ನು ವರ್ಧನ ಸಾಮ್ರಾಜ್ಯದ ಬಗ್ಗೆ ನೋಡ್ಕೋದಾದರೆ ಹರ್ಷವರ್ಧನ ಈ ವಂಶದ ಆಳಿದ ಪ್ರಮುಖ ರಾಜ. ಬಾಣಭಟ್ಟನಿಗೆ ಹರ್ಷವರ್ಧನ ಆಶ್ರಯ ನೀಡ್ತಾನ. ಬಾಣಭಟ್ಟನ ಕೃತಿ ಹರ್ಷಚರಿತೆ ಹರ್ಷವರ್ಧನ ವಿವರಣೆ ತಿಳಿಸ್ತದ. ಬಾಣಭಟ್ಟನ ಇನ್ನೊಂದು ಕೃತಿ ಕಾದಂಬರಿ, ಇದು ನಿಮಗೆ ಗೊತ್ತಿರಬೇಕು. ಹರ್ಷವರ್ಧನ ಸ್ವತಃ 3 ನಾಟಕಗಳನ್ನು ರಚನೆ ಮಾಡ್ತಾನೆ. ಪ್ರಿಯದರ್ಶಕ, ರತ್ನಾವಳಿ, ನಾಗಾನಂದ.
ಹರ್ಷವರ್ಧನ ತನ್ನ ರಾಜಧಾನಿ ಕನೌಜ್ ಮತ್ತು ಪ್ರಯಾಗದಲ್ಲಿ ಧರ್ಮ ಸಮ್ಮೇಳನಗಳನ್ನು 5 ವರ್ಷಕ್ಕೊಮ್ಮೆ ಏನು ಮಾಡ್ತಾ ಇದ್ದ? ಹರ್ಷವರ್ಧನ ನಡೆಸ್ತಾ ಇದ್ದ. ಚೀನಿ ಯಾತ್ರಿಕ ಹೊಯನ್ಸ್ತಾಂಗ್ ಹರ್ಷವರ್ಧನ ಆಸ್ಥಾನಕ್ಕೆ ಭೇಟಿ ಕೊಡ್ತಾನೆ, ಇದು ನಿಮ್ಗೆ ಗೊತ್ತಿದೆ. ಹೊಯನ್ಸ್ತಾಂಗ್ ಕೆಲವು ಒಂದು ಕೃತಿ ಬರೀತಾನೆ, ಸಿ ಯುಕಿ, ಕನ್ನಡದಲ್ಲಿ ಪಶ್ಚಿಮ ಭೂಮಿಯ ಕಥನ ಅಂತ ಹೇಳಿ ಬರೀತಾನೆ. ಬಿಹಾರ ರಾಜ್ಯದೊಳಗೆ ನಳಂದ ವಿಹಾರ ಅತ್ಯಂತ ಪ್ರಸಿದ್ಧವಾಗಿತ್ತು, ಇದು ನಿಮಗೆ ಗೊತ್ತಿದೆ. ಮುಂದುವರೆದು ಹರ್ಷವರ್ಧನ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸಿಂಹಾಸನವನ್ನು ಏರಿದಾಗ ಹರ್ಷವರ್ಧನ 16 ವಯಸ್ಸಿನಾಗಿದ್ದು. ಅವನ ಬದುಕೊಳಗೆ ದುರಂತಗಳ ಘಟನೆ ನಡೀತಾವ. ಏನಪ್ಪಾ ಅಂತಂದ್ರೆ, ತಂದೆ ಪ್ರಭಾಕರ ವರ್ಧನ ಮಡಿದ ನಂತರ ಅಂದರೆ ಸತ್ತ ನಂತರ ಅಣ್ಣ ರಾಜವರ್ಧನ ಅಧಿಕಾರಕ್ಕೆ ಬರ್ತಾನೆ. ತನ್ನ ತಂಗಿ ರಾಜಶ್ರೀಯನ್ನು ಮೌಖರಿ ಮನೆತನದ ಗೃಹವರ್ಮನಿಗೆ ಮದುವೆ ಮಾಡಿಕೊಡ್ತಾರೆ. ಆದ್ರೆ ಮಾಳ್ವಾದ ಗೃಹವರ್ಮ ಏನು ಮಾಡ್ತಾನೆ, ದುಷ್ಟರಾಜ ರಾಜಶ್ರೀಯನ್ನು ಕನೌಜ್ನಲ್ಲಿ ಬಂಧಿಸಿಟ್ಬಿಡ್ತಾನೆ. ಆಗ <clears throat> ಯಾರು ಈ ರಾಜವರ್ಧನ ದಂಡೆತ್ತಿ ಹೋಗ್ತಾನೆ ಮಾಳ್ವಾ ಸೇನೆ ವಿರುದ್ಧ. ಗೌಡ ದೇಶ ಶಶಾಂಕನಿಂದ ಏನು ಮಾಡ್ತಾನೆ, ಈ ರಾಜವರ್ಧನ ಸಾಯ್ತಾನೆ. <coughs> ಕೊನೆಗೆ ಈ ಹರ್ಷವರ್ಧನ ಏನು ಮಾಡ್ತಾನೆ, ತನ್ನ ತಂಗಿನ ಪತ್ತೆ ಮಾಡಿ, ರಾಜಶ್ರೀನ ಪತ್ತೆ ಮಾಡಿ ಪುನಃ ಅವುಗಳನ್ನು ಗೆದ್ಕೊಂಡು ಮೌಖರಿಗಳ ಕನಜ ನಗರವನ್ನು ತನ್ನ ರಾಜಧಾನಿ ಮಾಡ್ಕೊಳ್ತಾನೆ. ತನ್ನ ಅಣ್ಣ ರಾಜವರ್ಧನ ಸಾವಿನ ಕಾರಣ ಶಶಾಂಕನ ಮೇಲೆ ಯುದ್ಧ ಸಾರ್ತಾನೆ. ದಕ್ಷಿಣದಲ್ಲಗ ನರ್ಮದಾ ನದಿ ತೀರದವರೆಗೆ ಬಂದ ಹರ್ಷವರ್ಧನ ಕನ್ನಡದ ಚಾಲುಕ್ಯ ದೊರೆ ಮನೆತನ ಇಮ್ಮಡಿ ಪುಲಕೇಶನನ್ನು ಹಿಮ್ಮೆಟ್ಟಿಸ್ತಾನೆ. ಆದರೆ ಇಮ್ಮಡಿ ಪುಲಕೇಶನ ವಿರುದ್ಧ ಸೋಲ್ತಾನೆ. ಇದು ನರ್ಮದಾ ನದಿ ಕಾಳಗ ಅಂತ ಪ್ರಸಿದ್ಧವಾಗಿದೆ. ಚೀನಾದ ಪ್ರವಾಸಿ ಹುಯೆನ್ಸ್ತಾಂಗ್ ಹರ್ಷವರ್ಧನ ಆಪ್ತನಾಗಿದ್ದು, ಇದು ನಿಮ್ಗೆ ಗೊತ್ತದೆ. ಇನ್ನು ಹರ್ಷವರ್ಧನ ಪ್ರಾಚೀನ ನಳಂದ ವಿಶ್ವವಿದ್ಯಾಲಯಕ್ಕೆ ಉದಾರವಾದಂಥ ದಾನ ದತ್ತಿಗಳನ್ನು ನೀಡ್ತಾ ಇದ್ದ. ಹರ್ಷವರ್ಧನ ಧರ್ಮ ಸಹಿಷ್ಣುವಾಗಿದ್ದ. ಕನೌಜ್ ಪ್ರಯಾಗದೊಳಗೆ ಧರ್ಮ ಸಮ್ಮೇಳನಗಳನ್ನು ಆಯೋಜನೆ ಮಾಡಿದ್ದ. ಹುಯೆನ್ಸ್ತಾಂಗ್ ಬಗ್ಗೆ ತಿಳ್ಕೊಳ್ಳೋದಾದರೆ, ಚೀನಾದ ಪ್ರಸಿದ್ಧ ಪ್ರವಾಸಿ, ಬೌದ್ಧ ಸಾಹಿತ್ಯಕ್ಕೋಸ್ಕರ ಭಾರತದೊಳಗೆ ಸಂಚಾರ ಮಾಡಿದ, ನಳಂದ ವಿಶ್ವವಿದ್ಯಾಲಯದೊಳಗೆ ಕಲಿತ, ಹರ್ಷವರ್ಧನ ಆಸ್ಥಾನದಲ್ಲಿ ಹಲವು ವರ್ಷಗಳ ಕಾಲ ನೆಲೆಸಿದ. ತನ್ನ ಅನುಭವಗಳನ್ನು ಸಿಯುಕಿ ಪಶ್ಚಿಮ ರಾಜ್ಯದ The Record of Western Kingdom ಎಂಬ ಪ್ರವಾಸಿ ಕಥನವನ್ನು ದಾಖಲೆ ಮಾಡಿದ. ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇಂದಿನ ಬಿಹಾರ ರಾಜ್ಯದೊಳಗಿದೆ. 8 ಮಹಾಪಾಠಶಾಲೆಗಳು, 3 ಬೃಹತ್ ಗ್ರಂಥ ಭಂಡಾರಗಳು ಇದ್ದುವು, ಇವು ಗೊತ್ತಿರಬೇಕು. ನಳಂದ ವಿಶ್ವವಿದ್ಯಾಲಯ ಶಿಕ್ಷಣಕ್ಕಾಗಲಿ ಊಟ ವಸತಿ ಶುಲ್ಕವಿರಲಿಲ್ಲ. ಈ ಖರ್ಚು ನಿರ್ವಹಿಸಲು 100 ಗ್ರಾಮಗಳ ಆದಾಯ ಮೀಸಲಾಗಿತ್ತು. ಹರ್ಷವರ್ಧನ ಈ ಏನು ನಳಂದ ವಿಶ್ವವಿದ್ಯಾಲಯ ಪೋಷಕರಲ್ಲೊಬ್ಬ. ವಿದ್ಯಾರ್ಥಿ ಜೀವನ ಕಟ್ಟುನಿಟ್ಟಾಗಿದ್ದು, ಶ್ರೇಷ್ಠ ಪಂಡಿತರು ಅಧ್ಯಾಪಕ ವರ್ಗ ಇದ್ದರು, ಇದು ನಿಮ್ಗೆ ಗೊತ್ತಿರಬೇಕು. ಇನ್ನು ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಇದು ಕೂಡ ಇಂಪಾರ್ಟೆಂಟ್ ಇದೆ. ರಾಜ ದುರ್ಲಭವರ್ಧನಿಂದ ಕಾರ್ಕೋಟ್ ಮನೆತನ ಸ್ಥಾಪನೆ ಆಯಿತು, ಇದು ಗೊತ್ತಿದೆ. ಇನ್ನು ಅದೇ ರೀತಿ ರಾಜಧಾನಿ ಪಾರಸ್ಪೋರಸ್ ಅಥವಾ ಪರಿಹಾಸಪುರ, ಇದು ನಿಮ್ಗೆ ಗೊತ್ತಿದೆ.
ಕಾರ್ಕೋಟಕರು ಸೂರ್ಯೋಪಾಸಕರಾಗಿದ್ದರು. ಕಾಶ್ಮೀರದ ಮಹತ್ವವನ್ನು ಸಾರುವ ಹೆಸರಾಂತ ಮಾರ್ತಾಂಡ ಸೂರ್ಯ ದೇವಸ್ಥಾನ ಇವರವನ್ನು ಕೊಡುಗೆಯಾಗಿದೆ. ಯಾವುದು? ಮಾರ್ತಾಂಡ ಸೂರ್ಯ ದೇವಸ್ಥಾನ. ಕಾಶ್ಮೀರದ ಅತ್ಯಂತ ಪ್ರಭಾವಿ ರಾಜ 724ರ ಪಟ್ಟಕ್ಕೆ ಬಂದ, ಅದು ಲಲಿತಾದಿತ್ಯ ಮುಕ್ತಾಪೀಡ ಅಂತ ಗೊತ್ತಿದೆ. ಕಾಶ್ಮೀರದ ಕಾರ್ಕೋಟಕರ ಕಾಲವನ್ನು ಕಾಶ್ಮೀರದ ಶೈವ ಸಿದ್ಧಾಂತದ ಅತ್ಯಂತ ವೈಭವವಾದ ಕಾಲಘಟ್ಟ ಅಂತ ಕರಿತೇವೆ, ಗೊತ್ತಿದೆ. ವಸುಗುಪ್ತನ ಶೈವ ಸೂತ್ರ ಈ ಅವಧಿಯೊಳಗೆ ರಚನೆ ಆಯಿತು, ಇದು ನಿಮ್ಗೆ ಅಂಡರ್ಸ್ಟ್ಯಾಂಡ್ ಇರಬೇಕು. ಮುಂದುವರೆದು ಖ್ಯಾತ ತತ್ವಶಾಸ್ತ್ರಜ್ಞ ಕವಿ ಅಭಿನವ ಗುಪ್ತ ಕಾರ್ಕೋಟಕರ ಕಾಲದವನಾಗಿದ್ದ. ಕವಿಯಾದ ಕಲ್ಹಣನು ಲಲಿತಾದಿತ್ಯನ ಆಸ್ಥಾನದೊಳಗೆ ಇದ್ದ, ಇದು ನಿಮಗೆ ಗೊತ್ತಿದೆ. ರಜಪೂತರು ತಮ್ಮ ಕ್ಷತ್ರಿಯರನ್ನು ತಮ್ಮದು ಸೂರ್ಯವಂಶ ಚಂದ್ರವಂಶ ಎಂದು ಗುರುತಿಸಿಕೊಂಡಿದ್ದಾರೆ. ಓಕೆ, ಇದು ಗೊತ್ತಿರಬೇಕು. ಇನ್ನು ರಜಪೂತ ಸ್ತ್ರೀಯರು ಪತಿಯನ್ನು ಯುದ್ಧ ಕಳ್ಕೊಂಡಾಗ ಸಾಮೂಹಿಕ ಆತ್ಮಾರ್ಪಣೆ ಮಾಡಿಕೊಳ್ತಾ ಇದ್ರು. ಈ ರೂಢಿಯನ್ನು ಜೋಹಾರ್ ಎಂದು ಕರೀತಾ ಇದ್ರು. ಖಜುರಾಹೋ ಎಂಬಲ್ಲಿ ವಿಶ್ವವಿಖ್ಯಾತ ಖಂಡೋರಾಯನ ಮಹಾದೇವ ಮಂದಿರವಿದೆ. ಇನ್ನು 85 ಮಂದಿರಗಳು ಸಾಮಾನ್ಯವಾಗಿ ಖಜುರಾಹೋ, that means ಈ ಸದ್ಯ ಉಳಿದಾವ, ಅದು ನಿಮ್ಗೆ ಗೊತ್ತಿರಬೇಕು. 22 ಅದಾವ 85ರೊಳಗಡೆ. ಇನ್ನು ರಾಜಸ್ಥಾನ ದಿಲ್ವಾರ ಎಂಬ ಪ್ರದೇಶದೊಳಗಡೆ ಮೌಂಟ್ ಅಬು ಓಕೆ ಅಂತ ಬರ್ತದೆ. ಮೇಲಿನ ದಿಲ್ವಾರ ಎಂಬ ಅಮೃತ ಶಿಲೆಯ ಶಿಲಾಮಂದಿರವನ್ನು ಸೂಕ್ಷ್ಮವಾಗಿ ಕೆತ್ತ್ಯಾರ. ಇದು ಬಹಳ ಇಂಪಾರ್ಟೆಂಟ್, ಬಹಳ ಬಾರಿ ಕ್ವಶನ್ ರಿಪೀಟ್ ಆಗಿದೆ. ಯಾರು ಕೆತ್ತ್ಯಾರ? ರಜಪೂತರು ಕೆತ್ತ್ಯಾರ ಅಂತ ಗೊತ್ತಿರಬೇಕು ನಿಮಗೆ. ಕೋನಾರ್ಕ್, ಒಡಿಶಾ ಜಿಲ್ಲೆಯ ಒಡಿಶಾ ರಾಜ್ಯದ ಕೋನಾರ್ಕ್ ಎಂಬಲ್ಲಿ ಸೂರ್ಯದೇವನ ರಥದಂತೆ ಇರುವ ಭಾರತದ ಭವ್ಯ ಬೃಹತ್ ದೇವಾಲಯಗಳು ಕೂಡ ಒಂದಾಗಿದೆ, ಗೊತ್ತಿರಬೇಕು. ಈ ರಥ 24 ಗಾಳಿಗಳನ್ನು ಕೊರೆದು ಸುಂದರವಾಗಿ ಕೆತ್ತಲ್ಪಟ್ಟಿದೆ. ಓಕೆ, ಮುಂದುವರೆದು ಒಡಿಶಾದ ಭುವನೇಶ್ವರ ಎಂಬಲ್ಲಿ ಲಿಂಗರಾಜ ದೇವಾಲಯ 1000 ವರ್ಷ ಹಳೆಯದಾಗಿದೆ. ಇದರ ಶಿಖರ 180 ಅಡಿ ಎತ್ತರವಿದೆ. ಮಧ್ಯಪ್ರದೇಶದ ಗ್ವಾಲಿಯರ್, <clears throat> ಬೃಹದಾಕಾರದ ಗ್ವಾಲಿಯರ್ ಕೋಟೆ ಭಾರತದ ಕೋಟೆಗಳ ಕೊರಳದ ಹಾರದ ಮುತ್ತು ಅಂತ ಕರೀತಾರೆ. ಇಲ್ಲಿ ರಾಜ ಮಾನ್ಸಿಂಗ್ ಏನು ಮಾಡ್ತಾನೆ, ತನ್ನ ನೆಚ್ಚಿನ ರಾಣಿ ಮೃಗನೆಗಾಗಿ ಕಟ್ಟಿಸಿ 2 ಅಂತಸ್ತಿನ ಮನೆ ಇದೆ. ಬಂಡೆಯೊಳಗಡೆ ಹಲವಾರು ಮೂರ್ತಿಗಳನ್ನು ಕೆತ್ತಿದ್ದಾರೆ. ಅದರೊಳಗಡೆ ಜೈನದ ಪ್ರಪ್ರಥಮ ತೀರ್ಥಂಕರ ವೃಷಭನಾಥ ಆದಿನಾಥನ ಮೂರ್ತಿ ಕೂಡ ಎತ್ತರವಾಗಿದೆ ಅಂತ ಹೇಳ್ಬೋದು. ಇನ್ನು ರಾಜಸ್ಥಾನವನ್ನು ನಾವು ರಾಜಸ್ಥಾನ ಜೈಪುರನ್ನು ಗುಲಾಬಿ ನಗರ ಎಂದು ಕರಿತೇವೆ. ಇದು ನಿಮಗೆ ಗೊತ್ತಿರಬೇಕಾದಂಥದ್ದು ವಿಷಯ. 5 ಅಂತಸ್ತುಳ್ಳ ಅದರೊಳಗಡೆ ಹವಾಮಹಲ್ ಜೈಪುರ್ ಕೂಡ ಒಂದು. ನಾವು ಭಾರತೀಯ ರಮಣೀಯ ನಗರಗಳು ಉದಯಪುರ ಅರಮನೆ ರಾಜಸ್ಥಾನದೊಳಗೆ ದೊಡ್ಡದು ಅಂತ ಗೊತ್ತಿದೆ. ಚಿಕನಿ ಚಿತ್ರಕಲೆಗಳು ಇವೆಲ್ಲ ರಜಪೂತರು ಭಿತ್ತಿ ಚಿಕನಿ ವರ್ಣಚಿತ್ರ ಪ್ರೋತ್ಸಾಹ ಮಾಡಿದರು. ಚಿಕನಿ ಚಿತ್ರವಂದರೆ ನಾಜೂಕಾಗಿ ಬಿಡಿಸಿದ ಕಿರುಚಿತ್ರ.
ಚಾಂದ್ ಬರ್ದಾಯಿ ಪೃಥ್ವಿರಾಜ್ ರಾಸು ಎಂಬ ಪ್ರಸಿದ್ಧ ಹಿಂದಿ ಕೃತಿಯನ್ನು ಬರೀತಾನೆ. ಜಯದೇವ ಗೀತ ಗೋವಿಂದ ಅನ್ನುವಂಥ ಕೃತಿಯನ್ನು ಬರೀತಾನೆ. ಇದು ನಿಮಗೆ ಗೊತ್ತಿದೆ. ಇನ್ನು ರಜಪೂತರ ಮನೆತನಗಳು ಗುರ್ಜರ ಪ್ರತಿಹಾರ, ಪಾಲರು, ಚೌಹಾನರು, ಗುಹಿಲರು ಮತ್ತು ಕೊನೆಗೆ ಚಂದೇಲರು ಅಂತ ಕೂಡ ಬರ್ತಾರೆ. ಗುರ್ಜರ ಪ್ರತಿಹಾರ ಬಗ್ಗೆ ತಿಳ್ಕೋದಾದರೆ ಮಧ್ಯಪ್ರದೇಶದ ಅವಂತಿಯಿಂದ ಉಜ್ಜನಿಯಿಂದ ಆಳ್ವಿಕೆ ನಡೆಸ್ತಾ ಇದ್ರು. ನಾಗಭಟ್ಟ ಈ ಗುರ್ಜರ ಪ್ರತಿಹಾರದ ಪ್ರಸಿದ್ಧ ರಾಜ. ಅರಬ್ ದಂಡಯಾತ್ರೆಯಿಂದ ಭಾರತವನ್ನು ರಕ್ಷಿಸಿದ ಕೀರ್ತಿಯನ್ನು ಸಲ್ತದ. ಭೋಜ ಓರ್ವ ಶ್ರೇಷ್ಠ ದೊರೆ, ಸಾಹಿತಿಯಾಗಿದ್ದ ಗುರ್ಜರ ಪ್ರತಿಹಾರದ ಮನೆತನಗಳು ಬರ್ತಾನೆ. ಭೋಜ ರಾಜ್ಯವನ್ನು ಸಂದರ್ಶಿಸಿದ ಅರಬ್ ಪ್ರವಾಸಿ ಸುಲೈಮಾನ್ ಈತ ಘನವಂತ ದೊರೆ, ಅರಬ್ಬರ ಶತ್ರು, ಒಳ್ಳೆಯ ಅಶ್ವವುಳ್ಳವನು ಅಂತ ಹೇಳ್ತಾನೆ. ಇದು ನಿಮಗೆ ಗೊತ್ತಿದೆ. ಪಾಲರದೊಳಗಡೆ ಧರ್ಮಪಾಲ ಈ ವಂಶದ ಶ್ರೇಷ್ಠ ದೊರೆ, ಇದು ನಿಮ್ಗೆ ಗೊತ್ತಿರಬೇಕು. ಕರ್ನಾಟಕದ ಮೂಲ ವಿಜಯಸೇನನೆಂಬ ದೊರೆ ಪಾಲರ ಆಡಳಿತವನ್ನು ಕೊನೆಗಾಣಿಸಿ ಸೇನಾ ವಂಶದ ಆಳ್ವಿಕೆಯನ್ನು ಆರಂಭ ಮಾಡ್ತಾನೆ. ಪಾಲರು ಬೌದ್ಧ ಮತದ ಅನುಯಾಯಿಯಾಗಿದ್ದರು. ಉದ್ದಂಡಪುರ, ವಿಕ್ರಮಶೀಲ ವಿದ್ಯಾಕೇಂದ್ರಗಳ ಇವುಗಳಲ್ಲಿ ಸ್ಥಾಪಿತವಾಗಿದ್ದವರು ಯಾರು? ಪಾಲರು ಸ್ಥಾಪನೆ ಮಾಡಿದರು. ಚೌಹಾನರು ಮೂರನೇ ಪೃಥ್ವಿರಾಜನ ಪ್ರಸಿದ್ಧ ಅರಸು. ಪೃಥ್ವಿರಾಜ್ ಚೌಹಾನ್ ರಾಜಧಾನಿ ದಿಲ್ಲಿ, ಗೊತ್ತಿದೆ ನಿಮಗೆ. ಪೃಥ್ವಿರಾಜ್ ಚೌಹಾನ್ ಕನೋಜಿನ ರಾಜ ಜಯಚಂದ್ರನ ಮಗಳು ಸಂಯುಕ್ತೆಯನ್ನು ವರಿಸಿದ ಸ್ವಾರಸ್ಯಕರ ಘಟನೆ ಅನೇಕ ಗ್ರಂಥ ಗೊತ್ತಿದೆ, ಇದು ನಿಮಗೆ ಗೊತ್ತಿದೆ. ಪೃಥ್ವಿರಾಜ್ ರಾಸು ಹಿಂದಿ ಮಹಾಕಾವ್ಯದೊಳಗ ಚಾಂದ್ ಬರ್ದಾಯಿ ಈತನ ಪರಾಕ್ರಮವನ್ನು ವರ್ಣನೆ ಮಾಡ್ಯಾನ. ಇನ್ನು ಗುಹಿಲರ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಗುಹಿಲರು ಗುಹಿಲೋಟರು ಎಂದು ವೀರ ಪರಂಪರೆಗೆ ಸಂಬಂಧಿಸಿದಾಗಿದೆ. ದೊರೆ ಬೊಮ್ಮಾನ ಅಥವಾ ಕೊಮ್ಮಾನ ಅರಬ್ ದಾಳಿಯಿಂದ ತನ್ನ ರಾಜ್ಯವನ್ನು ರಕ್ಷಿಸಿ ಬಪ್ಪ ರಾವಲ್ ಎಂಬ ಬಿರುದನ್ನು ಧರಿಸ್ತಾನೆ, ಇದು ಗೊತ್ತಿರಬೇಕು. ಅದಕ್ಕೆ ನಾವು ಕೊಮ್ಮಾನು ಕೂಡ ಅಂತ ಕೆಲವೊಂದ್ಸಲ ಕರಿತೇವೆ. ಈ ರಾಜ ಮನೆತನ ರಾಣಾ ಕುಂಭ ಅದಾನಲ್ಲ, ದಿಲ್ಲಿ ಸುಲ್ತಾನರ ವಿರುದ್ಧ ಹೋರಾಡಿ ರಾಜ್ಯವನ್ನು ರಕ್ಷಿಸಿದ. ರಾಜ್ಯದ ಭದ್ರತೆಗಾಗಿ 32 ಕೋಟೆಗಳನ್ನು ರಾಣಾ ಕುಂಭ ಕಟ್ಟಿಸಿದಾನ, ಇದು ನಿಮ್ಗೆ ಗೊತ್ತಿರಬೇಕು. ಚಿತ್ತೋಡ್ಗಢದ ಪ್ರಖ್ಯಾತ ವಿಜಯ ಸ್ತಂಭ ಈತನ ಕೊಡುಗೆ. ಯಾವುದು? ಎಸ್, ಚಿತ್ತೋಡ್ಗಢದ ಪ್ರಖ್ಯಾತ ವಿಜಯ ಸ್ತಂಭ ಈತನ ಕೊಡುಗೆ. ರಾಣಾ ಸಂಘ ಅಥವಾ ರಾಣಾ ಸಂಗ್ರಾಮ ಸಿಂಹನು ಗುಹಿಲ ವಂಶದ ಇನ್ನೊಬ್ಬ ಖ್ಯಾತ ದೊರೆ. ರಾಣಾ ಸಂಘನನ್ನು 100 ಕದನಗಳ ವೀರ ಅಂತ ಕರಿತೀವಿ. ದೇಹದೊಳಗೆ 80 ಗಾಯಗಳಿದ್ವು ರಾಣಾ ಸಂಗಂದು. ಈತ ಮಧ್ಯ ಏಷ್ಯಾದ ಅರೇಬಿಯಾಗಳಿಂದ ಕುದುರೆಗಳನ್ನು ಆಮದು ಮಾಡಿಕೊಳ್ತಾ ಇದ್ದ. ಬ್ರಹ್ಮನ ಆವಾಸವೆನಿಸಿದ ಪುಷ್ಕರ ಎಂಬಲ್ಲಿ ಗಣ್ಯ ಯಾತ್ರಾ ಸ್ಥಳವಿದೆ. ಅದು ಪುಷ್ಕರ ಜಾತ್ರೆ ಕೂಡ ಅಂತ ಕರಿತದೆ. ಪುಷ್ಕರ ಎಂಬಲ್ಲಿ ಪ್ರತಿ ವರ್ಷ ದೊಡ್ಡ ಒಂಟೆ ಜಾತ್ರೆ ಈಗಲೂ ಕೂಡ ನಡೀತದ, ಪ್ರಸಿದ್ಧವಾಗಿದೆ. ಇನ್ನು ಅಹೋಮ್ ರಾಜವಂಶದ ಬಗ್ಗೆ ತಿಳ್ಕೋದಾದರೆ ಅಹೋಮ್ ರಾಜವಂಶ ಭಾರತ ಈಗಿನ ಅಸ್ಸಾಂ ಪ್ರದೇಶದೊಳಗಿದೆ. 598 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ರು. ಸುಕಪ್ಪ ಈ ಮನೆತನದ ರಾಜಮನೆತನ ಪ್ರಾರಂಭಿಸಿದ.
ಈ ವಂಶಜರು ಪಟ್ಕಾಯ್ ಬೆಟ್ಟಗಳನ್ನು ದಾಟಿ ಅಸ್ಸಾಂ ಭಾಗದಲ್ಲಿ ಬಂದು ನೆಲೆಸ್ತಾರೆ. ಅಸ್ಸಾಂ ಜನರು ರಾಜನನ್ನು ಅಸ್ಸಾಂ ರಾಜ ಅಥವಾ ಪ್ರಜೆಗಳನ್ನು ಕವೋಫ್ ಎಂದು ಕರಿತಾ ಇದ್ರು. ಇದು ನಿಮ್ಗೆ ಗೊತ್ತಿರಬೇಕು. <clears throat> ಮಂತ್ರಿಮಂಡಲ ರಾಜ್ಯವನ್ನು ತೆಗೆದುಕೊಳ್ಳುವ, ರಾಜನನ್ನು ತೆಗೆದುಹಾಕುವ ಅಧಿಕಾರ ಹೊಂದಿತ್ತು. ಸುಕುಪ ಅಹೋಮ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಓಕೆ, ಇದು ನಿಮ್ಗೆ ಗೊತ್ತಿರಬೇಕು. ಇನ್ನು ಸುಹಂಗ್ ಮುಂಗ್ ಅಹೋಮ್ ರಾಜ್ಯ ವಿಸ್ತರಣೆ ಮಾಡಿದ. ಸುಪತ್ಪ ಅಹೋಮ್ ರಾಜ್ಯವನ್ನು ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಬಂದ. ಅಹೋಮ್ ಸಾಮ್ರಾಜ್ಯದ ಪ್ರಸಿದ್ಧ ಸೇನಾಧಿಪತಿ ಯಾರು? ಲಸಿತ್ ಬೋರ್ಪುಕಾನ್. ಅಹೋಮ್ ಮಹಾರಾಣಿಗೆ ಬೋರ್ ಕುವರಿ ಅಂತ ಕರಿತಾ ಇದ್ರು. ಇತರ ರಾಣಿಯರಿಗೆ ಪಾರ್ವತಿಯ ಕುವರಿ ಅಂತ ಕರಿತಾ ಇದ್ರು, ಅಥವಾ ರಾಜಂಗಿಯ ಕುವರಿ ಅಥವಾ ತಮುಲಿ ಕುವರಿ ಅಂತ ಕರಿತಾ ಇದ್ರು. ಇದು ನಿಮ್ಗೆ ಗೊತ್ತಿರಬೇಕು. ನಾಣ್ಯಗಳೊಳಗೆ ಎರಡು ಮುಖದೊಳಗೆ ಕ್ರಮವಾಗಿ ಒಂದು ಕಡೆ ರಾಜ, ಇನ್ನೊಂದು ಕಡೆ ರಾಣಿಯರ ಹೆಸರನ್ನು ಮುದ್ರಣೆ ಮಾಡ್ತಾ ಇದ್ರು. ಚಕ್ರಧ್ವಜ ಸಿಂಗನು ತನ್ನ ಮಂತ್ರಿ ಬೋಫುರ್ಖಾನ್ ಜೊತೆಗೂಡಿ ಮೊಘಲರ ಗುಹವಾಟಿಯನ್ನು ವಶಪಡಿಸಿಕೊಂಡ. ಇದು ಗೊತ್ತಿರಬೇಕು. ಕಾಲಗಳನ್ನು ನೋಡೋದಾದರೆ ಕಾರ್ಕೋಟಕ ರಾಜವಂಶ 625ರಿಂದ 855, ರಜಪೂತರ ಕಾಲ 650ರಿಂದ 1200, ಅಹೋಮರ ರಾಜವಂಶ ನೋಡೋದಾದರೆ 1278ರಿಂದ 826ರವರೆಗೆ, 1826ರವರೆಗೆ. ಇಲ್ಲಿವರೆಗೆ ನಾವು ಅಧ್ಯಾಯ 12 ಉತ್ತರ ಭಾರತದ ಪ್ರಮುಖ ರಾಜವಂಶದ ಬಗ್ಗೆ ತಿಳ್ಕೊಂಡಿದ್ವಿ. ಮುಂದಿನ ಅಧ್ಯಾಯದೊಳಗೆ ನಾವು ಅಧ್ಯಾಯ 13 ದೆಹಲಿ ಸುಲ್ತಾನರ ಬಗ್ಗೆ ಚರ್ಚೆ ಮಾಡ್ತೀವಿ. ಇಷ್ಟು ವಿಡಿಯೋಗಳನ್ನು ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ತಾವುಗಳು ಏನಾದರೂ ವೀಕ್ಷಣೆ ಮಾಡಿಲ್ಲ ಅಂದರೆ ವೀಕ್ಷಣೆ ಮಾಡಿ. ಮತ್ತೆ ಮುಂದಿನ ಒಳಗಡೆ ನಾನು ಕೂಡ ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮಗಳಿಗೆ ಸಮಸ್ಯೆಗಳಿದ್ದರೆ ಮತ್ತು ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ಅದಕ್ಕೆ ನಾನು ಸಮಯ ತೆಗೆದುಕೊಂಡು ಉತ್ತರಿಸುವಂಥ ಕೆಲಸವನ್ನು ಮಾಡ್ತೀನಿ. ಇಲ್ಲಿಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಒಳಗೆ ಭೇಟಿಯಾಗೋಣ. ನಮಸ್ಕಾರ.